Social media, digital hygiene maintain ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್. ಎಲ್ಲರ ಹತ್ರನೂ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಇದೆ, ಒಳ್ಳೆಯದು, ಇಟ್ಕೊಳ್ಳಿ. ಆದರೆ ಪ್ರೈವೇಸಿ ಅಕೌಂಟ್ನ ಪ್ರೈವೇಟ್ ಆಗಿ ಇಟ್ಕೊಳ್ಳಿ. ಪಬ್ಲಿಕ್ ಅಕೌಂಟ್ಸ್ ಇಟ್ಕೊಂಡ್ರೆ ನಿಮ್ಮ ಫೋಟೋಗಳು ಬೇರೆ ಯಾರೋ ತಗೊಂಡು ಅದನ್ನು ಮಿಸ್ಯೂಸ್ ಮಾಡೋ ಸಾಧ್ಯತೆ ಇರುತ್ತೆ. ಈಗ ನಮಗೆಲ್ಲರಿಗೂ ಖುಷಿ ಇದೆ, ಒಂದು ವೆಕೇಶನ್ಗೆ ಹೋಗ್ತಾ ಇದ್ದೀವಿ, ಈ ಫೋಟೋ ಹಾಕ್ಬಿಟ್ಟು on the way to Malnadu, on the way to Shivamogga ಅಥವಾ on the way to Goa family ಜೊತೆಗೆ ಫೋಟೋ ಪೋಸ್ಟ್ ಮಾಡ್ತೀರಾ. ರೆಸಾರ್ಟ್ದು ಫೋಟೋ ಹಾಕ್ಬಿಟ್ಟು ಹೋಮ್ ಫಾರ್ 3 ಡೇಸ್ ಅಂತ ಹಾಕೋತೀರಾ. ಇಲ್ಲಿ ನಿಮ್ಮ ಮನೆ ಖಾಲಿ ಇದೆ ಅಂತ ನೀವೇ ಕಳ್ಳಂಗೆ ತೋರಿಸ್ಕೊಡ್ತಾ ಇದ್ದೀರಾ. ನಿಮ್ಮ ಮನೆ ಲೊಕೇಶನ್ ಕಳ್ಳಂಗೆ ಹೆಂಗ್ ಗೊತ್ತಾಯ್ತು? ಮನೆ ಆಚೆ ಫೋಟೋ ನೀವೇ ಹಾಕಿರ್ತೀರಾ, ಕುವೆಂಪು ನಗರ ಅಂತ ಲೊಕೇಶನ್ ಟ್ಯಾಗ್ ಮಾಡಿರ್ತೀರಾ. ಕುವೆಂಪು ನಗರದಲ್ಲಿ 3 ರೋಡ್ ಓಡಾಡಿದ್ರೆ ನಿಮ್ಮ ಮನೆ ಕಂಡುಹಿಡಿಯೋದು ಕಷ್ಟನಾ? ದಯವಿಟ್ಟು ರಿಯಲ್ ಟೈಮಲ್ಲಿ ಲೊಕೇಶನ್ಸು ಮತ್ತು ರಿಯಲ್ ಟೈಮಲ್ಲಿ, ರಿಯಲ್ ಟೈಮ್ ಅಂದರೆ ಏನು, ಈಗ ಪ್ರಸ್ತುತ ನೀವಲ್ಲಿದ್ದಾಗ ಆ ಲೊಕೇಶನ್ನ ಶೇರ್ ಮಾಡಬೇಡಿ. ನಾನು ಇಲ್ಲಿದ್ದೀನಿ ಅಂತ ಇಡೀ ವರ್ಲ್ಡ್ಗೆ ಹೇಳಂಥ ಅವಶ್ಯಕತೆ ಇಲ್ಲ. ನಾವಂಥ ಸೆಲೆಬ್ರಿಟೀಸ್ ಅಲ್ಲ. ನಿಮ್ಗೆ ಅಷ್ಟೊಂದು ಖುಷಿ ಇತ್ತ ವೆಕೇಶನ್ಗೆ ಹೋಗಿ ಬಂದು ಫೋಟೋಸ್ ಹಾಕಬೇಕು ಅಂತ, ಹೋಗ್ಬಿಟ್ಟು ಮನೆಗೆ ಬಂದು ಕೂತ್ಕೊಂಡು ಗೋವಾದಲ್ಲಿ ಇದ್ದೀನಿ ಅಂತಾನೆ ಹಾಕಿ, ಬೇಜಾರಿಲ್ಲ. ಗೋವಾನಲ್ಲಿ ಕೂತ್ಕೊಂಡು ಗೋವಾನಲ್ಲಿ ಇದ್ದೀನಿ ಅಂತ ಫೋಟೋ ಹಾಕಬೇಡಿ. ಅವಾಗಲೇ house theft, house breaking theft ಅಂತ ನಾವೇನು ಕರಿತೀವಿ, ಇಂಥದ್ದೆಲ್ಲ ಆಗುತ್ತೆ.